ಎಸ್, ನಕಲಿ ದಾಖಲೆ ಸೃಷ್ಟಿಸಿ ಸೈಟ್ ಪಡೆದಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಹಶೀಲ್ದಾರ್ ಸಹಿ ಮತ್ತು ಮೊಹರು ನಕಲಿ ಮಾಡಿ ಸೈಟ್ ಪಡೆದಂಥ ಅಧ್ಯಕ್ಷ. ನೆಲಮಂಗಲ ತಾಲೂಕಿನ ಮುರಳೀಧರ್ ಕೆಎಂ ಮೇಲೆ ಆರೋಪ ಕೇಳಿಬಂದಿರತಕ್ಕಂಥದ್ದು. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುರಳೀಧರ್ ಕೆಎಂ ಕೆಂಗಲ್ ಕೆಂಪೋಹಳ್ಳಿಯಲ್ಲಿ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಸೈಟ್ ಹಂಚಿಕೆ ಆಗದಿದ್ರು ಕೂಡ ತನ್ನ ಹೆಸರಿಗೆ ತರ್ಟಿ ಫಾರ್ಟಿ ಸೈಟ್ ಬರೆದುಕೊಂಡ ಅಧ್ಯಕ್ಷ. ಹೊನ್ನೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗ ಮುರಳೀಧರ್ ಗೋಲ್ಮಾಲ್ ಮಾಡಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳ್ತಕ್ಕಂಥ ಸೈಟ್ ಅಕ್ರಮ ಎಸಗಿದ್ದಾರೆ ಅಂತ ಪಿಡಿಒ ಹೇಳಿದ್ದಾರೆ. ನೆಲಮಂಗಲ ಕಾರ್ಯನಿರ್ವಾಹಕ ಅಧಿಕಾರಿಗೆ ಪಿಡಿಒ ದೂರನ್ನ ನೀಡಿದ್ದಾರೆ. ಎಸ್, ನೆಲಮಂಗಲ ತಾಲೂಕಿನ ಮುರಳೀಧರ್ ಕೆಎಂ ಇವರ ಮೇಲೆ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುರಳೀಧರ್ ಇವರು ಕೆಂಗಲ್ ಕೆಂಪೋಹಳ್ಳಿಯಲ್ಲಿ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಸೈಟ್ ಹಂಚಿಕೆ ಆಗದಿದ್ರೂ ಕೂಡ ತನ್ನ ಹೆಸರಿಗೆ ತರ್ಟಿ ಫಾರ್ಟಿ ಸೈಟ್ ಬರೆದುಕೊಂಡಂಥ ಈ ಅಧ್ಯಕ್ಷ ಮುರಳೀಧರ್, ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗ ಮುರಳೀಧರ್ ಗೋಲ್ಮಾಲ್ ಮಾಡಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳ್ತಕ್ಕಂಥ ಸೈಟ್ ಅದು. ಆ ಒಂದು ಸೈಟನ್ನ ಅಕ್ರಮ ಎಸಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಟ್ಟಂಥವರು ಪಿಡಿಒ, ನೆಲಮಂಗಲ ಕಾರ್ಯನಿರ್ವಾಹಕ ಅಧಿಕಾರಿ ಪಿಡಿಒ ಈ ಒಂದು ದೂರನ್ನ ನೀಡಿರ್ತಕ್ಕಂಥದ್ದು. ಸೈಟ್ ತನ್ನ ಹೆಸರಿಗೆ ಮೂವತ್ತು ನಲವತ್ತು ಅಂದ್ರೆ ತರ್ಟಿ ಫಾರ್ಟಿ ಈ ಒಂದು ತರ್ಟಿ ಫಾರ್ಟಿ ಸೈಟ್ ಅನ್ನ ತನ್ನ ಹೆಸರಿಗೆ ಬರೆದುಕೊಂಡಂತ ಈ ಅಧ್ಯಕ್ಷ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮುರಳೀಧರ್ ಅವರ ಭಾವಚಿತ್ರವನ್ನ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಡಿ ಒ ಈ ಒಂದು ದೂರನ್ನ ಅವ್ರ ಮೇಲೆ ದೂರನ್ನ ಕೊಡ್ತಾರೆ. ಕೆಂಗಲ್ ಕೆಂಪೋಹಳ್ಳಿಯಲ್ಲಿ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಸೈಟ್ ಹಂಚಿಕೆ ಆಗದಿದ್ರೂ ಕೂಡ ತನ್ನ ಹೆಸರಿಗೆ ತರ್ಟಿ ಫಾರ್ಟಿ ಸೈಟ್ ಬರೆದುಕೊಂಡಂತ ಈ ಒಂದು ಅಧ್ಯಕ್ಷ ಹೊನ್ನೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗ ಈ ಒಂದು ಗೋಲ್ಮಾಲ್ ನಡೆದಿರ್ತಕ್ಕಂಥದ್ದು. ಯಾರಿಂದ? ಮುರಳೀಧರಿಂದ. ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳ್ತಕ್ಕಂಥ ಸೈಟ್ ಏನಿದೆ ಅದನ್ನ ಅಕ್ರಮ ಎಸಗಿದ್ದಾರೆ ಅಂತ ಪಿ ಡಿ ಒ ದೂರನ್ನ ಕೊಟ್ಟಿದ್ದಾರೆ.